ತನು ಪಾಲ್, ಮನು ಪಾಲ್, ಯಜಮಾನ್ರ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅವನ ಪಾಲ್.
ನಿನ್ನ ಸಲುವಾಗಿ ತಂದೆ ತಾಯಿ ಆ ದಿನ ನಾನು.
ನಾವು ಗಂಟೆ ಕಟ್.
ಸಾಕು, ಗಂಟೆ ಇಲ್ಲ ಸಾಕು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಬೆಳಗ್ಗಿಂದನ ಕೆಲಸದಾಗ ಆಯ್ತು, ಯಾವುದೇ ಲಾಗ್ ಚಾಲೂ ಮಾಡಿಲ್ಲ, ಹಂಗಾಗಿ ಈಗ ಚಾಲೂ ಮಾಡ್ಕೊಂಡೀನಿ. ಇವತ್ತು ಮನೆಯೊಳಗೆ ನಾಗಪ್ಪಗ ಹಾಲು ಎರೆಯೋದು ಉತ್ತಮದ ದಿನ ಅಂತೀವಿ ನಾವು ನಮ್ಮ ಹಳ್ಳಿ ಭಾಷೆ ಒಳಗೆ ಹೇಳ್ಬೇಕಂದ್ರೆ. ಬರ್ರಿ, ಇವತ್ತು ಏನೆಲ್ಲ ಮಾಡ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಪೂಜೆ ಆಯಿತು, ಎಲ್ಲ ಆಯಿತು. ಈಗ ಜ ಇವರು ನಾಗಪ್ಪನ ತರಕ್ಕೆ ಹೋಗಿದ್ರಿ, ಹಾಗಾಗಿ ಇವನ್ನ ಹುರಿದೆ. ಹಳ್ಳಿ ಜೋಳ ಹುರಿದು ತೆಗ್ದೀನಿ. ನಾಗಪ್ಪಗ ಇವ ಮೇನ್ ನೈವೇದ್ಯ ಇದು ಮತ್ತು ಉಸುಳಿ, ಹಾಗಾಗಿ ಇದನ್ನ ಮಾಡಿರ್ತೀನಿ. ಈಗ ಬರ್ರಿ, ಈಗ ನೆಕ್ಸ್ಟ್ ನಾವು ಹಾಲು ಹಾಕಕ್ಕೆ ನೈವೇದ್ಯಕ್ಕೆ ಅಳ್ಳಿಟ್ಟು ಮಾಡ್ಬೇಕ್ರಿ. ಅಳ್ಳಿಟ್ಟು ಮಾಡ್ತೀನಿ. ಆಮೇಲೆ ಏನೇನು ಮಾಡೀನಿ ಬರ್ರಿ ನೋಡ. ಪೂಜೆ ಆಯಿತು, ಈಗ ಹಾಲು ಎರಿಬೇಕು, ನೈವೇದ್ಯಕ್ಕೆ ಮಾಡಿ ಹಾಲು ಎರಿಬೇಕು ಈಗ. ಹಾಗೆ ಈ ಕಡೆಗೆ ಉಸುಳಿ ರಾತ್ರಿ ನೆನ್ಸಿಟ್ಟಿದ್ರು ಕಡ್ಲಿ ಕಾಳು.
ಸರಿ.
ಈಗ ಇದನ್ನ ಉಸುಳಿ ಮಾಡಿ ಅಳ್ಳಿಟ್ಟು ಮಾಡ್ತೀನಿ ರೀ. ಅಳ್ಳಿಟ್ಟು ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಮಾಡಿದ್ರೆ ಹಾಲು ಎರೆದ್ಬಿಟ್ರೆ ಇವತ್ತಿಂದ ಹಬ್ಬದ್ದು ವಿಶೇಷತೆ ಇದೆ ರೀ. ಅಳ್ಳಿಟ್ಟು ಉಸುಳಿ ಮಾಡಿ ನಾಗಪ್ಪಗೆ ಹಾಲು ಎರೆಯೋದು. ನಾಗಪ್ಪ ಚಂದ ಸಿಕ್ಕೈತ್ರಿ, ಚಂದ ಅಂತಂದಾರ.
ಅಮ್ಮ ಹೇಳೆ. ಅರವತ್ತು
ಹೇಳಿ ನಮ್ಮ ತನು ಬಂಗಾರ ಏನು ಹೇಳ್ತೈತೆ ನೋಡ್ರಿ. ಹಾಂ.
ಎಲ್ಲ ಇದು ನಂದವ ಪಂಚಿಯಮ್ಮ ಹಾಕಿದ್ದ ಹಾಕಿದ್ದ ಶುಭಾಶಯಗಳು.
ಹ್ಞೂ ಹ್ಞೂ
ಮಮ್ಮಿ, ಇದಕ್ಕೆ ಅರವತ್ತು ರೂಪಾಯಿ. ಇದಕ್ಕೆ ಇನ್ನೊಂದು ಕಲರ್ ಕಲರ್ ಇತ್ತು, ಅದು ಎಪ್ಪತ್ತು ರೂಪಾಯಿ, ಇದು ಅರವತ್ತು ರೂಪಾಯಿ ಅಂದ, ಐವತ್ತು ರೂಪಾಯಿ ಅಂದ.
ಹೌದಾ? ಹ್ಞೂ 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 ಹ್ಞೂ
ಮಾತಲ್ಲ.
ಈಗ ನೋಡ್ರಿ, ಉಂಡಿ ಮಾಡಕ ಬೆಲ್ಲ ಜಜ್ಜಕತ್ತೀನಿ. ಇದು ಹಳ್ಳಿಟ್ಟಿದ್ರಿ, ಇದು ತೂರ್ದು ಬಂದು ಊರ್ದಿಟ್ಟು ಬಂದೀನಿ. ಗೋಧಿ ಊರ್ದಿಟ್ಟೇನಿ ತುಪ್ಪ ಹಾಕಿ. ಈಗ ಬೆಲ್ಲ ಜಜ್ಜಕತ್ತೀನಿ. ಇದು ಶೇಂಗಾ ಉಂಡಿಗೆ, ಅದು ಹಳ್ಳಿಟ್ಟಿಗೆ ನೋಡಿ.
ತೇಲಿಲ್ಲ ಮಮ್ಮಿ, ತೇಲಿಲ್ಲ.
ಹ್ಞೂ ಬಿಡು.
ಮಾತಲ್ಲ.
ಇದು ಹತ್ರ ಬಂದಿದ್ದೀಯಮ್ಮ.
ಇಷ್ಟೊಂದು ಮಮ್ಮಿ.
ಹ್ಞೂ ಇದು ನೋಡ್ರಿ, ಬೆಲ್ಲ ಫುಲ್ ಜಜ್ಕೊಂಡೆ.
ಅದಾಗಿದೆ, ಶೇಕ್ ಮಾಡಬೇಡ ನೀನು, ಸ್ವಲ್ಪ ಸೊತ್ತು.
ನೋಡ್ರಿ ಬ್ರೋ, ಹೇಗೆ ಮಾಡತ್ತಾರ. ಈಗ ಹೊರಗಡೆ ಹೋಗಿದ್ರಿ, ನಾನು ತೊಗೊಂಬಂದೆ. ಸೂಪರ್ದಲ್ಲ ಮನು? ಹುಷಾರ. ಹಾಂ ಹಾಂ, ಈ ಮಾಡ್ಕೊಂಟಿ ಹೋಗ್ ಬಾ. ಹಾಂ, ಇವತ್ತು ನೋಡ್ರಿ ಸೀರೆ ಆರ್ಡ್ರ್ ಭಾಳ ಬರತ್ತಿದ್ವು. ಮೇಡಮ್ ಅವ್ರು ಕೆಲಸ ಮಾಡ್ಕೋತಾನ ಆರ್ಡ್ರ್ ತೊಗೋತಾನ ಮನೆ ಕೆಲಸನೂ ಮಾಡಾಕತ್ತಾರ ನೋಡ್ರಿ. ಪುರ್ಸೊತ್ತಿಲ್ಲ, ಮನೆ ಕೆಲಸನೂ ಮಾಡ್ಬೇಕು ಮತ್ತು ಈ ಕಡೆ ಆರ್ಡ್ರ್ಗಳನ್ನ ತೊಗೋಬೇಕು, ಅವ್ರಿಗೆ ರಿಪ್ಲೈ ಕೊಡ್ಬೇಕು.
ಅದ್ರ ಬಾ.
ಈಗ ನೋಡ್ರಿ ಅಳ್ಳಿಟ್ಟು ಮಾಡಿದೆ. ಯಪ್ಪ ನೋಡ್ರಿ ಯಜಮಾನ್ರ ಅಳ್ಳಿಟ್ಟು ಏನು ಚಂದ ಮಾಡೀನಿ.
ಈಗ ಹೌದಲ್ಲ, ಲಿಂಬೆನಾಗ್ಯವು.
ಅಯ್ಯ ಇದಕ್ಕೂ ಸಣ್ಣ ಮಾಡ ಅಂದ್ರು ಮಕ್ಕಳು.
ಹೌದಾ, ಸಣ್ಣದಾದ ಸಣ್ಣ ಅಂತ ಹೇಳ್ಯಾರ.
ಹಾಂ, ನಾ ದೊಡ್ಡ ಮಾಡಾಕತ್ತಿದ್ದೆ, ಮಮ್ಮಿ ಸಣ್ಣ ಮಾಡ ಮಮ್ಮಿ ಸಣ್ಣ ಮಾಡ ಅಂದ್ರು.
ಹ್ಞೂ
ಹಂಗಾಗಿ ಮಾಡಾಕತ್ತೀನಿ ರೀ. ಆಯ್ತು ಮಾಡಕ್ ಏನೋ ಮೇಲೆ ಹತ್ತೀರಿ ಇವ್ರು ಒಂದೇನೋ ಅಡ್ಡಿ ಸಾಮಾನು ತಂದು ಕೊಟ್ರು ಅವ್ರು ತಿರ್ಗೋದು. ಹಂಗಾಗಿ ಇದು ರೆಡಿ ಆಯ್ತು. ಈಗ ನಾನು ಶೇಂಗಾ ಉಂಡಿಗೆ ಮಿಕ್ಸಿ ಹಾಕಾಕತ್ತೀನಿ ರೀ. ಅನ್ನ ಇಡಬೇಕು. ನಮ್ಮ ಯಜಮಾನ್ರಿಗೆ ಗೊತ್ತಿಲ್ಲ ಅದು ಯಾಕೋ ಹೋಗಿ ಎರಡು ಚಪಾತಿ ತೊಗೊಂಬಂದಾರೆ. ಯಾಕೆ ತಂದ್ರಂತ ನಂಗೆ ಗೊತ್ತಾಗೋದು. ಯಾಕೆ ತಂದ್ರಿ?
ಈಗ ಅಡುಗೆ ಬೇಗ ಮಾಡಿಲ್ರಿ, ಸಿಟ್ಟು ಬಂದು ಹೊರಗಡೆ ಹೋಗಿ ಅಲ್ಲೇ ಈಗ ಒಂದು ಎರಡು ಸಾರಿ ಪಾರ್ಸಲ್ ಇದ್ರು ಕೊಡು ಇಲ್ಲೇ ಲೋಕಲ್ಲ.
ಹಾಂ, ಅಲ್ಲಿ ಹೋಗಿ ಹಬ್ಬದ ದಿವಸ ಹೊರಗೆ ಊಟ ಮಾಡಿ ಬಂದಾರೆ ಇವರು. ಹ್ಞೂ
ಹ್ಞೂ ಉಂಡು ಬಂದಿಲ್ಲ ರೀ, ತೊಗೊಂಡು ಬಂದೀನಿ.
ಉಂಡು ಬಂದಿ ಏನ್ರಿ ನಂಬಕ್ಕಾಗಲ್ಲ.
ಹ್ಞೂ ಹೋಳಿಗೆ ಮನೆ ಮಾಡಿಲ್ಲ ನೀವು, ಹೋಳಿಗೆ ಊಟ ಉಣ್ಣಕ್ಕೆ ಹೋಗಿದ್ದೆ, ಹೋಳಿಗೆ ಇಲ್ಲ ಅಂದ್ರೆ ಸುಮ್ಮನೆ ಚಪಾತಿ ಪಲ್ಯ ತೊಗೊಂಬಂದೀನಿ.
ಹೋಳಿಗೆ ನನಗೆ
ಯಾಕ್ರು ಯಾಕೆ ಜಗಳ?
ಜಗಳ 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 ಜಗಳ.
ಓಹ್
ನಾವು ಹಿಡ್ಕೊ ಗಂಟೆ ಕತ್ತ ಇಲ್ಲ.
ಸರ್ ಗಂಟೆಲಿ ಇಡ ಸಾಕು.
ತನು ಪಾಲ್, ಮನು ಪಾಲ್, ಪಪ್ಪನ್ ಪಾಲ್, ನನ್ನ ಪಾಲ್, ಎಲ್ರು ಪಾಲ್, ಸರಿ ಪಾಲ್. ಹ್ಞೂ ಹಿಡ್ಕೊ. ಹೇಳ ಮನು, ಹೇಳ, ಹೇಳ್ಬೇಕು ಹೇಳ್ರಿ. ಹ್ಞೂ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅವನ ಪಾಲ್, ತನು ಪಾಲ್, ಮನು ಪಾಲ್, ಯಜಮಾನ್ರ ಪಾಲ್, ಎಲ್ರು ಪಾಲ್, ನಾಗಪ್ಪನ ಪಾಲ್.
ನನ್ ಪಾಲ್ ತನ್ ಪಾಲ್ ಪಾಲ್ ಪಾಲ್
ಹ್ಞೂ ಹೇಳ್ತಾನೆ, ನೀ ಹೇಳು. ಹ್ಞೂ ತನು ಪಾಲ್, ಮನು ಪಾಲ್, ಯಜಮಾನ್ರ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅವನ ಪಾಲ್, ಎಲ್ರು ಪಾಲ್, ಸರಿ ಪಾಲ್. ಹೇಳ್ತಾ ಅದು ಹ್ಞೂ ನೀನು ಕೈಯಾಗ ಹಚ್ಚಿದ್ರೆ ಇಂಥದ ಮಾಡೋದು ನೀನು ಕೆಲಸನ.
ಅಯ್ಯೋ
ಹ್ಞೂ
ಯಪ್ಪ, ಎಷ್ಟು ಕೊಡ ಹಾಲು.
ಎಲ್ರು ಪಾಲ್, ನಾಗಪ್ಪನ ಪಾಲ್.
ಮತ್ತೆ ಆಗ್ಬೇಕಿನ್ ಮಾಡಿ ಸ್ವಲ್ಪ.
ಹ್ಞೂ
ಇವನ ಫಸ್ಟ್ ಹಾಲು ಹೋದ್ನಂತ್ರಿ, ಇವನ ಫಸ್ಟ್ ಅಂತ ಹೀರೋ ಅಂತ ಬರ್ತ್ಡೇ ಡ್ರೆಸ್ ಹಾಕೊಂಡು ನೋಡ್ರಿ ಒಂದು ಸ್ವಲ್ಪ ಯಮಕ್ಕ. ಹಾಂ
ಬರ್ರಿ ಊಟ ಮಾಡೋಣ.
ಮಮ್ಮಿ ಉಂಡಿ ಉಂಡಿ
ಉಂಡಿ ಟೊಮಾಟೊ ಗೊಜ್ಜು ಮಾಡ್ಯಾಡ್ರಿ.
ಉಂಡಿ ಮಾಡ.
ಹಾಂ, ಉಂಡೆ ಅದ ಅಲ್ಲಿ ಬರ್ರಿ. ಉಸುಳಿ ಅಳ್ಳಿಟ್ಟು ಗಟ್ಟಿ ಉಂಡೆ ಈಗ ಮಾಡ್ತೀನಿ, ರೆಡಿ ಮಾಡಿ ಅಲ್ಲಿ ಅಲ್ಲೇ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬರ್ರಿ ಇವತ್ತು ನಮ್ಮ ನಾಗರ ಪಂಚಮಿದು ಸಾಂಪ್ರದಾಯಿಕ ಪದ್ಧತಿ ಇದು. ಅಡುಗೆ ಮಾಡೀನಿ ಅಳ್ಳಿಟ್ಟು ಉಸುಳಿ ಮಸ್ತ್ ಆಗೈತ್ರಿ.
ಅಳ್ ಅಳ್ಳೆಟ್ಟು ಉಸುಳೆ.
ಏನು ಸಾಫ್ಟಾಗಿ ಗೊತ್ತ್ರಿ ಅಳ್ಳಿಟ್ಟು, ಪರ್ಫೆಕ್ಟ್ ಅಂತ ಪರ್ಫೆಕ್ಟ್ ಆಗ್ಯಾವು. ಅಲ್ಲೇ ಕೆಂಪಿ, ನಮ್ಮ ಕೆಂಪಿಗೆ ಆದ್ರೆ ಗಟ್ಟಿ ಉಂಡಿ ಬೇಕಂತ್ರಿ. ಈಗ ಒಂದು ಮಾಡ್ಕೊಂಬಂದು ಕೊಟ್ಟೀನಿ, ಉಳ್ದಿದ್ದು ಆಮೇಲೆ ಮಾಡ್ತೀನಿ. ಈ ಥರ ಐತೆ ನೋಡ್ರಿ ನಮ್ಮ ಪಂಚಮಿ ಹಬ್ಬ ಸೆಲೆಬ್ರೇಷನ್. ಸಿಂಪಲ್ ಆಗಿ ಬ್ಯುಸಿ ಲೈಫ್ ಒಳಗೆ ಹಬ್ಬ ಬಿಡಬಾರ್ದು, ಯಾವಾಗಲೂ ಮಾಡ್ಕೊತ ಬಂದೀವಿ ಅಂತೇಳಿ ಕಷ್ಟ ಆದ್ರೆ ಪರವಾಗಿಲ್ಲ ಅಂತ ಮಾಡಿದ್ರಿ. ನಮ್ಮ ಯಜಮಾನ್ರು ಜಗಳ ಮಾಡಿದ್ರು, ನನಗೆ ಬೈದರು, ನನಗೆ ಗಳಿಸಿದ್ರು, ನನಗೆ ಹೊಡೆದ್ರು, ಎಲ್ಲ ಮಾಡಿದ್ರು. ಆದ್ರೆ ನಾ ಏನಾಗಿಲ್ಲ ಅನ್ನಂಗೆ ಹೆಂಗದಿ ನೋಡ್ರಿ.
ಆಮೇಲೆ ಏನಾಯಿತು?
ಅದು ನನಗೆ ಇನ್ನೊಬ್ರು ಹೇಳಾರ ಇಲ್ರಿ ಇದನ್ನ, ಅದಕ್ಕೆ ನಾನು ನಾ ಹೇಳ್ಕೊತೀನಿ ಅಷ್ಟೇ, ಮತ್ತೇನಿಲ್ರಿ.
ಹ್ಞೂ ಹೊಡೆದ್ರು ಕೈ ಸುದ್ದ ಅಲ್ಲಿ ಎಲ್ಲಿ ಏನಾಗೈತಿ?
ಆದರೂ ಹೂ ತಂದು ಕೊಟ್ಟಾರ, ಆದರೂ ಹೂ ತಂದು ಕೊಟ್ಟಾರ ಹಬ್ಬ ಅಂತ.
ಹೊಡೆದು ನಮ್ಮ ನಮ್ಮಪ್ಪ ಹೇಳ್ತಿದ್ದ ಹೊಡೆದ್ರೆ, ನಮ್ಮವ್ವ ಹೇಳ್ತಿದ್ಲು ನಿಮ್ಮಪ್ಪ ಕೈ ಮುರ್ತಿರ್ದಂಗೆ ಹೊಡೆದನ, ಹಲ್ಲು ಮುರಿಯಂಗೆ ಹೊಡೆದನ, ಹಂಗೆ ಹಿಂಗೆ ಅಂತೇಳಿ. ನೀವು ಹೊಡೆದಿನಂತಿದ್ದು ಅಲ್ಲಿ ಕೂತಿಯಲ್ಲ, ಅಂದ್ರೆ ಎಷ್ಟು ಮಟ್ಟಿಗೆ ಹೊಡೆದಿರ್ಬೇಕಂತ ನೀವೇ ಹೇಳ್ರಿ.
ನಾವಷ್ಟು ದೊಡ್ಡ ಮನುಷ್ಯನ ಅದ ಇಲ್ಲಿ ನೋಡ್ರಿ, ಎಲ್ರ ಮನೆ ಏನಿರ್ತೈತಿ ಇಲ್ಲಿ ನೋಡ್ರಿ.
ಭಾಳ ಆ್ಯಕ್ಟಿಂಗ್ ಮಾಡ್ತಾಳ್ರಿ ಈಕೆ.
ಊಟ ಹಾಕೊಟ್ರೆ ನನ್ನ ಮಕ್ಳು ಏನು ಮಾಡತ್ತಾರಲ್ಲ, ಆಟ ಆಡತ್ತಾರ ಇಬ್ರು.
ಏನು ಹೊಡೆದ್ರು ಏನು ಬಿಟ್ರು ಏನಿಲ್ಲ ರೀ, ಎಲ್ಲ ಕೆಲಸ ಮಾಡ್ಬೇಕ್ರಿ. ನಾವು ಹೋಗಿ ಎಲ್ಲ ಆರ್ಡ್ರ್ ಹಾಕಿ ಬಂದೀನಿ ರೀ ಅಂಗಡಿ ಅಂಗಡಿ ಕೆಲಸ ಬಿಟ್ಟು.
ಮಹಾ
ಹ್ಞೂ ನಿಂದ ಮಹಾ.
ನಾವು ಮಲ್ಟಿ ಟಾಸ್ಕಿಂಗ್ ಮಾಡೋದು ಕಾಣಲ್ಲ ಇವ್ರ ಕಣ್ಣಿಗೆ.
ಹ್ಞೂ
ಅಮ್ಮ ನಂಗೆ ತಿನ್ಸು. ಆ ಫ್ಲೇವರ್
ಇವನ್ರಿ ಉಸುಳಿ ಅಂದ್ರೆ.
ಹಾಂ, ಉಸುಳ್ರಿ
ಇರ್ತಲ್ಲ ಮಮ್ಮಿ, ಫ್ಲೇವರ್ ಇರ್ತಲ್ಲ.
ಹ್ಞೂ ಹೂ ತಂದಾರೇನ್ರಿ ನಿಮ್ಮ ಮನೆಯವ್ರು?
ತಂದಾರ ನಮ್ಮ ಮನೆಯವ್ರು.
ನಿಮ್ಮ ಮನೆಯವ್ರು ಭಾಳ ಅದಾರ ಬಿಡ್ರಿ. ನಾಲ್ಕು ಗೋಲಿ.
ಅಳ್ಳಿಟ್ಟು ನೋಡ್ರಿ, ನಾಗಪ್ಪಂದು ಭಾಳ ಸ್ಪೆಷಲ್ ನೈವೇದ್ಯ ಇದು. ಹಳ್ಳಿ ಜನ ಭಾಳ ಭಾಳ ಇಷ್ಟ ಈ ಊಟ ಅಂದ್ರೆ ಅಳ್ಳಿಟ್ಟು ಉಸುಳಿ.
ಹ್ಞೂ ಏನು ಪೇಟ ಬಿಟ್ಟೇನು?
ಹ್ಞೂ ಹ್ಞೂ ನಿಮ್ಮಂತಾರು ಇವ್ರಿಗೆ ಮೂಗ್ ಮುರಿತಾರೆ ಇಂಥ ತಿನ್ನಂದ್ರ. ಇನ್ನು ಮಕ್ಳು ಏನು ಇನ್ನು ಮಕ್ಳು ಏನು ತಿಂತಾರೆ ಹೇಳ್ರಿ ಇಂಥದ್ನ?
ಹತ್ತು ವರ್ಷ ಆತ್ರಿ, ಎಲ್ಲ ಮೈ ಮರ್ತು ಬಿಟ್ಟಿವಿ ನಮ್ಮ ಅವ್ವನ್ ಬಿಟ್ಟು ಬಂದಮೇಲೆ. ಹ್ಞೂ
ತಂದೆ ತಾಯಿ ಏನು ತಿಂತಾರೋ, ಯಾವ್ದಕ್ಕೆ ಯಾವ ಥರ ಮಹತ್ವ ಕೊಡ್ತಾರೋ ಅದ್ರಂಗೆ ಅವ್ರು ಕಲಿತಿರ್ತಾರೆ. ಇವ್ರು ದೊಡ್ಡವರಾಗೆ ಈಗ ಹಿಂದಿಂದ ಎಲ್ಲ ಸಂಪ್ರದಾಯ ಎಲ್ಲ ಮರ್ತ್ಕೋತ ಬಂದ್ರ ಅವು ಮಕ್ಳು ಹೆಂಗೆ ಕಲಿತಾವು?
ಎದ್ರದ ಬಾಯಿಗೆ ಏನೋ ಬಂತಂತ ಹಂಗಾದ್ ಬಾಳೆ ಅವತ್ತು ಸಾರ್ಥಕ ಜೀವನ.
ಹಾಂ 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 ಎಂಥದ್ದು ಹೇಳ್ಬೇಡ್ರಿ.
ಈಗ ಯಾರು ತಿನ್ನಾಕತ್ತಾರ?
ನೋಡ್ತೀನಿ ಈಗ ಎಷ್ಟು ತಿಂತೀರ ತೋರಿಸ್ತೀನಿ ರೀ ನಿಮ್ಗೆ.
ಹ್ಞೂ ವರ್ಷಕ್ಕೊಮ್ಮೆ ಮಾಡೋದಲ್ಲ, ಮಾಡ್ತಿರ್ಬೇಕು ಅವಾಗ ಅವಾಗ.
ಹ್ಞೂ ಇಲ್ಲ ಅನ್ನ ಈಗ ಬೇಡ, ಆಮೇಲೆ ಉಣ್ ಹಾಕೋತಿ ಹಾಕ್ಬಿಡೇನ?
ಹ್ಞೂ
ಹಾಂ, ಆ ಸೈ ಬೇರೆ ಕಡೆ ಎಲ್ಲ ಊಟ ಕೊಡ್ತಾರಲ್ಲ ಹಂಗಾದ್ರೆ ನಾ ಅನ್ನ ಹಾಕಿ ಗೊಜ್ಜು ಹಾಕ್ಲ ಸೈಡ್ ಹುಳಿ ಮಾಡೀನಿ ರೀ ಅನ್ನ ಜೊತೆಗೆ, ಟೊಮೆಟೊ ಹುಳಿ ಮಸ್ತಾಗೈತೆ.
ಹ್ಞೂ ಬೇಡವ. ಹ್ಞೂ
ಮಮ್ಮಿ ಇದು ಆಯ್ತಲ್ಲ ಕಾಲಿಂದ ಅದು ಚು ಅದು ನಂಗೆ ಸ್ವಲ್ಪ ಹಾಕು.
ಹ್ಞೂ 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 ಸರಿ.
ಕಾಳಿನ ಪಲ್ಯ ಐತಲ್ಲ, ಸ್ವಲ್ಪ ಹಾಕು.
ಅದನ್ನ ಹಚ್ಕೊಂಡ್ ತಿಂದು ಸಕ್ ಸಖತ್ತಾಗತ್ತೆ ಕಂದ ಇದು.
ಇವತ್ತು ಅದನ್ನ ಮಾಡ್ಬೇಕು, ಮತ್ತೆ ಅನ್ನ ಇಲ್ಲನ?
ಹ್ಞೂ ಅನ್ನ ಅನ್ನ ಐತಲ್ಲಿ ಇಲ್ಲಿ
ಅಗ್ಗಿದ ಅಳಿಟ್ ಮಾಡಿಬಿಟ್ರೆ ಅನ್ನ ತಿಂದ್ಬಿಡ್ಬೇಕು ಚಂತನ. ಹ್ಞೂ ಇದು ಅನ್ನ ಅಲ್ಲ, ಪಲ್ಯ.
ಎರಡು ಐತಲ್ಲ.
ಅಮ್ಮ ನಂಗೆ ಯಾಡ ಕೊಡು.
ಹ್ಞೂ ನಾವು ಎರಡು ತಿನ್ಕೊಂಬಂದು
ಹಿಂಗೆ ಐತೆ ನೋಡ್ರಿ ನಮ್ಮ ಊಟ. ಇಷ್ಟೊತ್ತನ ಅದು ಬಡದಾಡಿ ಗುದ್ದಾಡಿ ಜಂಜಾಟ ಮಾಡಿರಿ, ಮತ್ತು ಆರ್ಡ್ರ್ ತೊಗೊಳೋದ್ರಿ. ಆರ್ಡ್ರ್ ತೊಗೊಳೋದೊಂದು ಇರ್ತಲ್ಲ ರೀ ಆನ್ಲೈನ್ದಾಗ.
ಆರ್ಡ್ರ್ ತೊಗೋಬೇಕ್ರಿ.
ಹಾಕ್ಲಿ ಅನ್ನ.
ಇವತ್ತು ಇದ್ದಿದ್ದು ಎಲ್ಲ ಡೆಲಿವರಿ ಕೊಟ್ಟೆ ಸರಿ. ಆದರೂ ಒಂದಿಬ್ಬರು ಬೇಜಾರು ಮಾಡ್ಕೊಂಡಿದ್ದರು, ಅಕ್ಕ ಇವತ್ತು ಬರ್ತೀನಿ ಅಂದಿದ್ರಲ್ಲಿ ನೀವು ಅಂತೇಳಿ. ಏನು ಮಾಡಿದ್ರು ಮತ್ತೆ, ಜಗತ್ತೆಲ್ಲ ಹಬ್ಬ ಮಾಡತೈತೆ, ನಾಡಿಗೆ ದೊಡ್ಡ ನಾಗರ ಪಂಚಮಿ ಇದೆ, ಮತ್ತು ಮಾಡಬೇಕಲ್ರಿ. ಹಂಗಾಗಿ
ಜಗತ್ತಲ್ಲ ಇದು.
ನಾಡಿಗೆ ದೊಡ್ಡದು ನಾಗರ ಪಂಚಮಿ ನಮ್ಮ ಅಂತಿದ್ದ. ಹಾಗಾಗಿ ಇದನ್ನು ಲೇಟ್ ಆದ್ರಿ ಸ್ವಲ್ಪ, ಅವ್ರಿಗೆ ಸ್ವಲ್ಪ ಇನ್ನೊಂದು ಎರಡು ದಿನ ಪೋಸ್ಟ್ಪೋನ್ ಮಾಡಿದೆ.
ಹ್ಞೂ
ಪ್ಯಾಕ್ ಮಾಡಿ ಇಟ್ಟಿವ್ರಿ, ಪೋಸ್ಟ್ ಹೋಗಕ್ಕಾಗಲ್ಲ, ಟೈಮ್ ಆಗ್ಬಿಡುತ್ತೆ, ಕ್ಲೋಸ್ ಆಗ್ಬಿಡುತ್ತೆ ಪೋಸ್ಟ್. ಹಂಗಾಗಿ ನಾ ಮಾಡ್ತೀವಿ.
ಮತ್ತೆ ಪೋಸ್ಟ್.
ಪಂಚಮಿ ಅಂದ್ಕೊಂಡು ನೆನಪಾಗೋದು ಕೊಬ್ಬರಿ ಬಟ್ಲ ಆಟ ರೀ. ಕೊಬ್ಬರಿ ಬಟ್ಲ ಬಿಟ್ರೆ ಗೋಲ್ ಬಗ್ರಿ ಅಂತಾರೆ ಇದಕ್ಕೆ. ಆಮೇಲೆ ಪಂಚಮಿ ನೆನಪಾಗೋದು ಜೋಕಾಲಿ ಮೀನು ರೀ. ನಮ್ಮ ಪ್ಯಾಟೆ ಒಳಗಂತೂ ಜೋಕಾಲಿ ಅಪರೂಪ ಬಿಡ್ರಿ ಕಾಣೋದು. ಹಳ್ಳಿ ಒಳಗಂತೂ ಆಲ್ಮೋಸ್ಟ್ ಎಲ್ಲ ಕಡೆ ಅಲ್ಲಿ ಕಡಿಮೆ ಆಗೈತೆ ರೀ. ಮಾಡಿ ಮೊದಲಿಂದ ಮಾಡ್ಕೊಂಡು ಬಂದವ್ರು ಮಾಡ್ತಿರ್ತಾರೆ. ಅದ್ರಾಗ ಸ್ಪೆಷಲಿ ನಮ್ಮ ಶಿಲ್ಪಾರೂರಾಗಂತೂ ಅವ್ರ ಮನ್ಯಾಗ ಕಟ್ತಾರೆ. ಅಷ್ಟು ತಗಡಿನ ಮನೆ ಇದ್ದರೂ ಅವ್ರ ಅಪ್ಪ ಮೊಮ್ಮಕ್ಕಳಿಗೆಲ್ಲರೂ ಕಟ್ಟಿ ಕೊಡ್ತಿದ್ದ ಹಗ್ಗ ತೊಗೊಂಡು. ಈ ವರ್ಷ ಅವರು ಮನೆ ಕಟ್ಟಾಕತ್ತಾರಲ್ರಿ, ಹಾಗಾಗಿ ಅಲ್ಲಿ ಹೋಗೋಕ್ಕಾಗಲಿಲ್ಲ ನಮ್ಗೆ, ಆಗಲಿಲ್ಲ ನಮ್ಗೆ. ಶಿಲ್ಪ ಭಾಳ ಮಿಸ್ ಮಾಡ್ಕೊಂಡ್ರಿ ಆಕೆ. ಆಲ್ಮೋಸ್ಟ್ ಈಗ ಹತ್ತು ವರ್ಷದೊಳಗೆ ಏಳು ಎಂಟು ವರ್ಷ ಆದ್ರೆ ದಿವ ಪಂಚಮಿ ಅಲ್ಲೇ ಮಾಡ್ಯಾಳ್ರಿ. ಈ ವರ್ಷ ಮತ್ತು ಲಾಸ್ಟ್ ವರ್ಷ ಅನ್ಕೋತೀನಿ ಇಲ್ಲೇ ಮಾಡ್ಯಾಳ ಪಂಚಮಿನ. ಆಮೇಲೆ ಮಕ್ಳು ಖುಷಿ, ಮಕ್ಕಳಿಗೆಲ್ಲ ನಾ ಗೊತ್ತು ಮಾಡ್ಬೇಕು ರೀ ನಮ್ಮ ಸಂಸ್ಕೃತಿನ ಅಂಥೇಳಿ ನಾನು ಮನ್ಯಾಗ ಇದ್ನಲ್ರಿ. ಹಾಗಾಗಿ ಕೊಬ್ಬರಿ ಬಟ್ಲ ಕಟ್ಕೊಟ್ಟಿನಿ ನೋಡ್ರಿ. ಎಷ್ಟು ಚಂದ ರೀ, ನನಗೆ ಒಂಥರ ಬಾಲ್ಯದ ನೆನಪುಗಳನ್ನ ಮರುಕಳಿಸಿದಂತೆ ಆದವು. ಅವ್ರ ಜೊತೆ ನಾನು ಆಟ ಆಡಿದೆ ರೀ, ಮತ್ತು ಅವ್ರಿಗೆ ಮಾಡಿಕೊಟ್ಟೆ ರೀ. ಭಾಳ ಅಂದ್ರೆ ಭಾಳ ಖುಷಿ ಆತು. ಎರಡು ದಿವಸ ನಾನು ಮನೆ ಹಬ್ಬದ ಸಲುವಾಗಿ ನಾನು ಮನ್ಯಾಗಿದ್ದೆ ರೀ.
ಪಾಪ ಪಾಪ. ಪಾಪ
ಈಗ
ಈಗ ನೋಡ್ರಿ ಊಟ ಅದೆಲ್ಲ ಆಗೈತಿ. ಈಗ ಕೊಬ್ಬರಿ ಬಿಟ್ಲ ಕಟ್ಟೋದು ಕೆಲಸ ನಡೆದೈತಿ ಇಬ್ರಿಗೆ ನಮ್ಮ ಮಕ್ಕಳಿಗೆ.
ಕಟ್ಟೆ ಆಯ್ತು, ಆಡೆ ಆಯ್ತು.
ಕಟ್ಟಿ ಆಡಿ ಆಗೈತ್ರಿ. ಆದ್ರೆ ನಮ್ಮ ತನು ಜಗಳ ಬಂದು ಕೆಡ್ಸಿಬಿಟ್ಟನ್ರಿ ಒಂದು, ಅದಕ್ಕೆ ವಾಪಸ್.
ಈಗ ನೋಡ್ರಿ ಟೈಮು ಏಳುವರೆ ಆತ. ಈಗ ನಾವು ಎಲ್ಲಿ ಹೊಂಟಿವಿ ಅಂತಂದ್ರೆ ಏಳು ಮೂವತ್ತೈದು ಆತು ರೀ. ಎಲ್ಲಿ ಹೊಂಟಿಪ್ಪ?
ಸ್ನಾಕ್ಸ್ ತಿನ್ನಕ್.
ಸ್ನ್ಯಾಕ್ಸ್ ತಿನ್ನಕ್ಕೆ ರೀ. ಎಷ್ಟೋ ದಿನ ಆಗೈತೆ ರೀ ವಿದ್ಯಾಗಿರಿ ಹೋಗಿಲ್ಲ.
ಪಪ್ಪ, ಅಲ್ಲಿ ಒಂದು ಪಾನಿಪುರಿ ಮತ್ತೆ ಊಟಿತ ಮಸಾಲೆ ಇತ್ತು, ಮಸಾಲೆ ದೋಸೆ.
ಓ ಬಂಗಾರ. ಹ್ಞೂ
ಊಟ ಅಲ್ಲೇ ಮಾಡ್ಬರೋಣಂತ, ಮಸಾಲೆ ದೋಸೆ ತಿನ್ಬಿಡ್ತಾನಂತ ಅವ.
ಹಾಂ, ಪಾನಿಪುರಿ ತಿಂದು ಮಸಾಲೆ ದೋಸೆ ತಿಂದು ಬರೋದನ?
ನೀನ್ ತಗೋ.
ಒಂದು ಬಾಟಲ್ ನೀರು ತಗೋರಿ.
ಹ್ಮ್
ಇಲ್ಲ, ನಂದು ಅದು ಮ್ಯಾಜಿಕ್ ಐತಲ್ಲ.
ಸರಿ, ತಕೊಂಬ. ಮ್ಯಾಜಿಕ್
ಜಿಂಕೆ ಮರಿ ನೋಡ್ರಿ, ಜಿಂಕೆ ಮರಿ.
ಅವನು ಇವತ್ತು ತಂದು ಹಾಕ ಅಂದ್ರೆ ತೆಗೆದ್ಕೊಟ್ಟಿನಿ. ಅವ್ರ ಅಣ್ಣಂದು ಹಾಕೋತಾನಂತ ಅವ, ತಂದು ಹಾಕೊಂಡು ನಿಮ್ದು ಹಾಕೋಣ ಅಲ್ಲಿ ನೋಡು.
ಪಪ್ಪ, ಮಮ್ಮಿ, ಯಾಕ ನಾ ಯಾಕ ಹಂಗ ಹಾಕೊಂಡ್ ಹಾಕೊಂಡ್ರವ?
ಹ್ಮ್
ಅವ ಹಾಕೊಂಡಿರಲ್ಲ, ಇನ್ನು ಸ್ವಲ್ಪ ಹೋಗ್ಬೋದು ಇದು ಹಾಕೊಳಕ.
ಇಂಥದ್ ಮಾಡ ಕಿತಿ ಬೇಯಿಸ್ತೀನಿ ಹಂಗತೆ ಅವನು.
ಪಪ್ಪ, ಇದು ಎಂತದೆ ಅಲ್ವಾ? ಇದನ್ನ ಮೇಲೆ ಎತ್ತಿದನ್ನ ಒತ್ತು ಬಿಡ್ಬೇಕು.
ಹೌದಪ್ಪ, ನಂಗೆ ಗೊತ್ತಾಗಿಲ್ಲ, ಸಣ್ಣ ಹೋದೇನಿ ಇನ್ನ.
ಬಾಲ್ ಬೋಲಿ ತಂದು ಇದನ್ನ ತಡೆ ಬಿಡ್ಬೇಕು.
ಹೌದನಪ್ಪ? ಹ್ಞೂ, ಸೂಪರ್.
ಹಾಂ, ಈಸಿ ತಾ, ತುಂಬ್ಕೊಂಬರ್ತೀನಿ ತಾ.
ಇದನ್ನ
ಹ್ಞೂ, ಊಟ ಟೈಮ್ ಆಗೈತ್ರಿ, ಸ್ನ್ಯಾಕ್ಸ್ ತಿನ್ನಕ್ಕೆ ಹೊಂಟಿವಿ ನೋಡೋಣ ಏನು ತಿನ್ಕೊಂಬರ್ತೀವಿ.
ತುಂಬ್ತೇವೆ. ನಾನು ಆರು ಗಂಟೆಗೆ ಎಬ್ಸೀನ್ರಿ, ಹೋಗೋಣ ಬರ್ರಿ ಅಂತೇಳಿ. ಇವ್ರ ಮಕ್ಕಳರ ಈಗ ಎದ್ದು ಬಂದಾರ.
ಇಲ್ರಿ, ಮುಖ ನನಗೆ ಫೋನ್ ಕೊಟ್ಟಿಲ್ಲ ರೀ, ಆರ್ಡ್ರ್ ಕೊಡೋದು ಮೆಸೇಜ್ ಮಾಡ್ಕೊ ಕೂತೀನಿ ನಾ.
ಆಮೇಲೆ ನನ್ನ ಕೆಲಸ ನನ್ನ ಕೆಲಸ ಬಿಟ್ಟು ಅಲ್ಲಿ ಬಂದ ಜೀವನ ಬೆಣ್ಣೆ ಹಚ್ಚೋದು, ಬೆಣ್ಣೆ ಹಚ್ಚೋದು, ಬೆಣ್ಣೆ ಹಚ್ಚೋದು, ಬೆಣ್ಣೆ ಹಚ್ಚೋದು.
ಎಷ್ಟು ಕಂಪ್ಲೀಟ್ ಆಯ್ತು ಇಲ್ಲಿ? ಎಷ್ಟು ಕೊಟ್ಟು ಕಳ್ಸಿ ನಿಮ್ಮಪ್ಪ ಬೆಣ್ಣೆ?
ಹತ್ತು ಹತ್ತು.
ಹತ್ತು ಕೆ ಜಿ.
ಇಲ್ಲ.
ಬೆಣ್ಣೆ ಅಂತ ಮಗಳ ಕೊಟ್ಟಾರ ಅದು.
ಅದು ಬೆಣ್ಣೆ ಅಂತ ಅಂತ ಕರೆ ಬಿಡಿ, ಎತ್ತಾಗ ಮುಟ್ಟಿದ್ರೆ ಡೊಂಕ ಐತಿ, ಮುಟ್ಟಿದ್ರೆ ಕರಗ್ತೈತಿ ಇದು ಬೆಣ್ಣೆ.
ಅದ್ರ ಕ್ವಾಲಿಟಿ ನೋಡು.
ಹ್ಞೂ ಓಕಂದ.
ಹ್ಮ್ ರೇಷ್ಮಿನ ಹಂಗೆ ಇರ್ತ ಮತ್ತೆ.
ವಾ ಉಂಡಿ ಮಮ್ಮಿ ಉಂಡಿ ಮಾಡ್ಯಾಡ ಇಟ್ಟತನ ದಡದಾಳ.
ಹ್ಞೂ ರೀ, ಇಷ್ಟೊತ್ತಾತ್ನ ವಿಡಿಯೋ ಇರ್ತಿಲ್ರಿ.
ವಾವ್ ವಾವ್, ಶೇಂಗಾ ಉಂಡಿ ಸೂಪರ್ ಕಟ್ಟಾಡ. ನಾನು ಇಟ್ಟನ್ ದಗದ ಮಾಡೈತದ ಹುಡುಗಿ. ಪೂಜೆ ಆಗೈತ್ರಿ ಈಗ ಇವ್ರಿಗೆ.
ನೀನು ಅಲ್ಲಿ ತೋಟಿ ಹೊಲ್ತೋ ಅಂತ ಮುಟ್ಟೋದಿದ್ದಿ.
ಹೌದಪ್ಪ, ದೊರಕಿ ಹೊಡ್ಕೊಂಡು ಮಕ್ಕೊಂದಿರಿ ನಾ.
ಹ್ಮ್ ದೋತಿ ಹೊಲ್ಕೊಂಡ್ ಮಕ್ಕೊಂಡಿದ್ದಾತ. ಸರಿ ನಡ್ರಿ.
ಸ್ವಲ್ಪ ಹೆಲ್ತ್ ಇಶ್ಯೂ ಆಗೈತ್ರಿ ನಮಗೆ, ಹಾಗಾಗಿ
ತೋಟಿ ಹಂಗ ಆಯ್ತವ ಮಾಡಿ.
ಬರೇ ಮಲ್ಕೊಳೋದು ಎರಡು ದಿನ ಫುಲ್ ರೆಸ್ಟ್. ಬಾಂತಿ
ಹದಿನೈದು ದಿನ ಕಂಟಿನ್ಯೂ ಕೆಲಸ ಹೋಗಿ ಎರಡು ದಿನ ಬಿಟ್ಟೇನಿ ರೀ. ಎಷ್ಟು
ಬಾಂತಿ ಆಗ್ಯಾರಿ ಅವ್ರು ಎರಡು ದಿನ ರೂಮ್ ಬಿಟ್ಟು ಬಂದಿಲ್ಲ ಅವ್ರು.
ನನ್ನ ಹೆಂಡ್ತಿ ಬರೀ ಅದನ್ನ ಗಂಜಿ ಮಾಡಿಕೊಟ್ರಾಗ ಬಿಜಿ ಆಗಿಬಿಟ್ಟಾಳ.
ನಾಷ್ಟ ಮಾಡೋದು ಹೋಗಿ ಮಕ್ಕೊಳೋದು, ಮಧ್ಯಾಹ್ನ ಊಟ ಮಾಡೋದು ಹೋಗಿ ಮಕ್ಕೊಳೋದು, ಸಂಜೆ ಎದ್ದು ಸ್ವಲ್ಪ ಏನಾರ ಕುಡಿಯೋದು ಕಷಾಯ ಹೋಗಿ ಮಕ್ಕೊಳೋದು.
ಹ್ಞೂ
ಎರಡು ದಿನ ಇದ್ದ ಮಾಡ್ಯಾರ ಅವ್ರು.
ಹ್ಞೂ ನನ್ನ ಹೆಂಡತಿ ನನಗೆ ಚಾಕ್
ಎಂಟು ವರ್ಷದಾಗ ಈ ಫಸ್ಟ್ ಟೈಮ್ ಮಾಡಿದಾರೆ ಇವ್ರು ಈ ಥರ.
ನನ್ನ ಹೆಂಡತಿ ಚಾಕ್ರಿ ಮಾಡಿ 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 ಸೊರಗಿ ಬಿಟ್ಟಾಳ ನೋಡ್ರಿ.
ನೋಡ್ರಿ ಇಲ್ಲಿ ಎಲುಬು ಕಾಣಂತ ಖರೇನ ಸೊರ್ಗಿನ.
ಹ್ಞೂ ಮುಚ್ಕೊಂಬಿಡುವ ಸಾಕು.
ಪಪ್ಪ, ನೀನಂದ ಎಷ್ಟು ಜೋಯ ಜೋಜಿ ಅಂತ ದೊತ್ತನ?
ಓಪ. ಹ್ಞೂ ನಾ ಆಗಲ್ ತನಗೆ ಹೊಡ್ದೀನಿ ರೀ, ಅವ ಹೇಳಕತ್ತಾನ ಹೇಳ್ತಾನು.
ಹ್ಮ್
ಯಪ್ಪ ಹಂಗತ್ತನ ಅತ್ತನ.
ಹ್ಞೂ
ಎಷ್ಟು ಜೋರು ಹೊಡೆದ್ನಪ್ಪಾಜಿ.
ತಪ್ಪು ತಪ್ಪು ಮಾಡಿದ್ರೆ ಆಗಲೇ ಅದಕ್ಕೆ ಅವಂಗ ಒಂದು ಹೊಡೆದೀನಿ ರೀ, ಅದಕ್ಕೆ ಹೇಳಕತ್ತಾನ. ಏನಂದ್ರೆ ಫೋನ್ ಹೋಗೋದು ಬಿಟ್ಟೇನ್ರಿ ಅವ ಫೋನು, ಅದಕ್ಕೆ ರೀ.
ಕಂದ ಇಡಿ, ಪಪ್ಪಂಗೆ ಕೊಡ್ಲಿಕ್ಕೆ ಹಾಕೋತ.
ನಡ್ರಿ ಹೋಗುನ್.
ನನ್ ಹಂಗೆ ಹಂಗೆ
ಇಷ್ಟೆಲ್ಲ ಕಂಪ್ಲೀಟ್ ಅದ ನೋಡ್ರಿ. ಅವ್ರ ಮಮ್ಮಿ ಕಂಪ್ಲೀಟ್, ಮಗನ ಕಂಪ್ಲೀಟ್.
ಸರಿ ತಾತ, ತುನಿ ತುಳಿತೀನಿ.
ಈ ಟಾಪ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹೊಸಾದು
ಹಳೆ ಟಾಪ್ ರೀ ಅದು, ಹೊಸದಲ್ಲ ಅದು.
ಇಲ್ಲ ಹೊಸ.
ಅದು ನಾನು ಹಾಕೊಂಡಿದ್ದೀವಿ ಇವತ್ತು ಫಸ್ಟ್.
ಹ್ಞೂ
ತಂದು ಭಾಳ ದಿನ ಆಯ್ತು ಹಂಗೆ ಇಟ್ಟಿದ್ದೆ ಅದನ್ನ, ಫಿಟ್ಟಿಂಗ್ ಮಾಡಿಸಿದ್ದಿಲ್ಲ. ಮನ್ ಫಿಟ್ಟಿಂಗ್ ಮಾಡ್ಸೀನಿ, ಅದಕ್ಕೆ ಇವತ್ತು ಹಾಕೊಂಡೆ.
ಮಮ್ಮಿ, ತಪ್ಪೇನೋದಿಲ್ಲ.
ಹ್ಞೂ ಈಗಿನ ಮಕ್ಕೊಂಡಿದ್ದಾಡ್ರಿ ನೋಡ್ರಿ ಇಲ್ಲಿ, ಮತ್ತು ನನಗೆ ಹೇಳ್ತಾಳೆ.
ನಾ ಎಲ್ಲಿ ಮಕ್ಕೊಂಡಿನಿ?
ಮಮ್ಮಿ, ತಪ್ಪೇನೋದಿಲ್ಲ.
ಇಲ್ಲ, ನಂಗೆ ನಿದ್ದಿರ್ಲಿದ್ದಕ್ಕೆ ಹಂಗಾಗಿ ಅವ್ರ ಕಣ್ಣು ನೋಡು ಫ್ರೆಶ್ ಐತಲ್ಲ ನನ್ಕ.
ಹ್ಞೂ ನಿದ್ದಿಗಟ್ಟೆ. ಹೌದು, ಭಾಳ ಫ್ರೆಶ್ ಐತಿ.
ಬರ್
ನಡಿ ಹೋಗುನ್. ಇಟ್ಟು ಜಗಾಡ್ಕೊಂತ ಮತ್ತೆ ತಿನ್ನಕ್ಕೆ ಹೋಗೋದು ನೋಡ್ರಿ ಕೂಡಿ ನಾವು.
ನಾವಿಲ್ಲ ಬಿಡ್ರಿ, ನಮ್ಗೆ ಹಂಗತೆ ಮಾತು ಬಿಟ್ಟಿರೋಕ್ಕಾಗಲ್ಲ ನಿಜ ಹೇಳ್ಬೇಕಂದ್ರೆ.
ಹ್ಞೂ
ಅವ್ರು ಏನು ತೊಗೊಂಡು ಹೊಡೆದ್ರು ನಾವು ಯಾಕೆ ನಮ್ಗೆ ಗತಿ ಇಲ್ಲ ಅಲ್ರಿ.
ಹಾಂ ಪಾಪ ಭಾಳ. ಅಯ್ಯಯ್ಯೋ ಪಾಪ.
ಅವ್ರಿಗೇನು ಸಾವಿರಾರು ಜನ ಇರ್ತಾರೆ ಸರ್ಕಲ್ನಾಗ
ಸಾಕು ಸಾಕು, ಹತ್ತು ರೂಪಾಯಿ ಆ್ಯಕ್ಟಿಂಗ್ ಮಾಡಿದ್ರೆ ನೂರು ರೂಪಾಯಿ ಆ್ಯಕ್ಟಿಂಗ್ ಮಾಡ್ಬೇಡ.
ಕಷ್ಟ ತಡ್ಕೊಳಕ್ ನನಗೆ ಯಾರೂ ಇಲ್ರಿ. ನನ್ನ ಮಕ್ಳು ಇನ್ನೂ ಸ್ವಲ್ಪ ದೊಡ್ಡ ವಾಲಿ ಅವ್ರ ಕಡೆಲ್ಲ ಹೇಳ್ಬೋದು.
ಹ್ಞೂ ಆಮೇಲೆ ನನ್ನ ಬಿಟ್ಬಿಡ್ತೇನೆ.
ಏನು ಸಣ್ಣರದಾರ ಬರ್ತೀರ ನಿಲ್ತೀರ ಇಲ್ಲೇ.
ಬಂದೂರು ವಿದ್ಯಾಗಿರಿ ಸರ್ಕಲ್, ಸಾವರಿಯ ಬೇಲ್ಪುರಿ ರಗಡ್ ಸಲ ಬಂದವ್ರಿ ಇಲ್ಲಿ. ಆತನ ಗಾಡಿಯಾಗ ಬಂದು
ಹಾ
ಇದು ಊಟ ತಿನ್ನೋ ತೊಟ್ಟಿವೆಲ್ಲ ನಾನು
ಹಾ
ಊಟ ತಿನ್ನಕ್ಕೆ ಹೋಗೋಣಂತ ಈಗ.
ಯಾವ ಊಟ ತಿನ್ನಕ್ಕೆ ಮತ್ತೆ
ಊಟ ತಿನ್ನೋ ಹೋಟೆಲ್.
ಎಲ್ಲಿ? ಇದೇ ಇದೇನಿದು?
ಅಮ್ಮಂದಿಲ್ಲ ಸ್ವಲ್ಪ ಆಮೇಲೆ ಅದು ತಿಂತೀನಿ.
ಬೋದು ಅಪ್ಪ ಈಗ ತಿನ್ನಕ್ಕೆ ಬರ್ತೈತಿ. ಉಷಾ ಉಷಾ ಬಾವ ಹೋಗು, ಉಷಾ ಉಷಾ ಬಾವ. ಇದೇನು ಅದು ಕಚೋರಿ.
ಹ್ಮ್ ಮಮ್ಮಿ.
ಈಗ ನೋಡ್ರಿ ಇಲ್ಲಿ ಅಲ್ಲಿ ಸ ಏನದು ಪಾನಿಪುರಿ, ಸೇವ್ ಪುರಿ, ಸೇವ್ ಪುರಿ ಪಾನಿಪುರಿ ಕಚೋರಿ ಮುಗೀತು.
ಜೋರು.
ಇಲ್ಲಿ ಮಸಾಲೆ ದೋಸೆ ಬಂದಾರ. ಇವನ್ ಸಲ ನೋಡ್ರಿ, ಇವನ್ ಸಲ ಬಂದಿದ್ದಿಲ್ಲಿ ಅಲ್ಲ.
ನಿನ್ನ ಸಲುವಾಗಿ
ಹಾಂ ಹಾಂ ಅಂತವದೀನಿ ನಾವು.
ಹಾಂ, ನಿನ್ನ ಸಲುವಾಗಿ ಏನಾರ ಮಾಡ್ತೀನಿ.
ಹುಟ್ಟಿದ ದಿನ ಮಾದನ ನನ್ನ ತತ್ತಿ ಬಲಿತಾವ
ಹ್ಞೂ, ಚಂದ ಐತೆ ಹಾಡು, ಚಂದ ಐತೆ.
ಮನಿ.
ಜನಪದ ಲವರ್.
ನಿನ್ನ ಸಲುವಾಗಿ ತಂದೆ ತಾಯಿ ಆ ದಿನ ನಾನು ಅಲ್ಲಿ ನಾವು ಕಿಶೋರ್ ಮತ್ತೆ ನಾನು.
ಹಾಡೀರೇನ ಸ್ಕೂಲ್ನ್ಯಾಗ? ಹ್ಞೂ, ಬೇಸ್ ಇದಾಗ್ಯಾನ ಬಿಡ ನಿಂಗೆ ತ್ರಿಶೂಲ್. ಹಾಂ,
ವಾವ್,
ನನ್ನ ತಂದೆ ಪಲ್ಯ.
ಇಡ್ಲಿ ಬೇಕಾ ದೋಸೆ ಬೇಕಾ?
ಅದ್ರ ಮುಗಿಸ್ ಮೊದ್ಲು, ಇಲ್ಲಿ ಮುಗಿಸ್.
ದೋಸೆ ದೋಸೆ ಬೇಕು.
ಈಗ ನೋಡ್ರಿ, ಬರೋ ಹೊತ್ನಾಗ ಸಣ್ಣ ಮಳೆ ಬಂತ, ಅದ್ರಾಗ ಬಂದ್ವಿ. ನಮ್ಮ ಸಾಹೇಬ್ರು ಕೊಬ್ಬರಿ ಬಟ್ಲು ಆಡ್ಸಾಕತ್ತಾರ ದೊಡ್ಡವರು. ಟೈಮ್ ಒಂಬತ್ತು ಹತ್ತು ಆತು. ನಮ್ಮ ಮೇಡಮ್ ಅವ್ರು ಪಾಚ್ ಬಂದಾರ.
ನಿನ್ನ ಸಲುವಾಗಿ
ಸುಸ್ತಾತ ಊಟ ಮಾಡಿ ಬಂದು ಆರಾಮ್ ನೋಡ್ರಿ.
ಹ್ಞೂ
ರಾಣಿ ನೋಡಿ.
ಪಪ್ಪ,
ಹ್ಞೂನಪ್ಪ.
ಓಪ.
ನಾನು ಹುಟ್ಟಿದ ದಿನ ಎಲ್ಲ.
ಹಾಂ, ಹುಟ್ಟಿದ ಊರಿಗೆ ಹಾಡ್ತಾನಂತ ನೋಡ್ರಿ, ಹಾಡಪ್ಪ.
ಹುಟ್ಟಿದ ದಿನ ಮಾದರ ನನ್ನ ತತ್ತಿ ಒಲಿತಾವ, ತೊಟ್ಟ ಮನ್ ಹೋದಿನ ತದಿ ಮಾನಸಿ ಸಮಸಾವ.
ಹ್ಞೂ
ನಿನ್ನ ಸಲುವಾಗಿ ತಂದೆ ತಾಯಿ ಆ ದಿನ ನಾಂದುವ.
ಹ್ಞೂ
ನಿನ್ನ ಸಲುವಾಗಿ ತಂದೆ ತಾಯಿ ಆ ದಿನ ನಾಂದುವ. ಮನಸ್ಸಿನ ಮ್ಯಾಂಡಲ್ ಮನಸ್ಸಿನ ಮ್ಯಾಂಡಲ್ ಆ ದಿನ ನಾಂದುವ. ಹುಟ್ಟಿದ ದಿನ ಮಾಂದನ ನನ್ನ
ಇದು ಆ ಭಾಳ ಬೆಳಗುಂದಿ ಕಳಿಸ್ಬೇಕು ನೀ ಹಾಡಿದ ಮನೆ ತನ್ಮಯ. ಹ್ಞೂ ನೋಡಿ ಎಷ್ಟು ಫೀಲ್ ಆಗಿತ್ತಪ್ಪ ನಿನಗೆ. ನಿನಗೆ ಯಾರ
ಅವತ್ತು ಮನ ತ್ರಿಶೂಲ್ ಮತ್ತೆ ನಾನು ಹೇಳಿವಲ್ಲಿ.
ತ್ರಿಶೂಲ ಮತ್ತು ನೀವು ಆಟ ಆಡಿ ಹಾಡಿದ್ರಿ ಹಾಡ, ಇವ್ರ ಫ್ರೆಂಡ್ ಕೂಡ ಸಾಲೆ ಹಾಡ್ರಿ. ಹೆಂಗೈತೆ ನೋಡ್ರಿ, ಹುಟ್ಟಿದ ಊರಿಗೆ ನಾ ಹೋದಾಗ. ಹುಟ್ಟಿದ ಊರಿಗೆ ಹೋದ್ರೆ ನಾ ಕಟ್ಟಿ ಬಿಡ್ತಾರೆ ಹಾಡು ನೋಡ್ರಿ ಇದು. ಗಾಯಕರು ಇವ್ರ. ಪಂಚಮಿ ಅಂದ್ರನ ನಾಡಿಗೆ ದೊಡ್ಡ ಬರಿ ನಾಡು ಹಬ್ಬನ ಪಂಚಮಿ ಅಂತಲೇ ಹೇಳ್ತಾರೆ ಹಿರಿಯರೆಲ್ಲ. ಇದು ನಾಡು ಹಬ್ಬ ಅಲ್ರಿ. ಆಮೇಲೆ ಸಹಜ ಹೆಣ್ಮಕ್ಳು ತೊಂಬತ್ತು ಪರ್ಸೆಂಟ್ ಜನ ತವ್ರ ಮನೆಗೆ ಹೋಗಿ ಮಾಡ್ತಾರೆ ಈ ಹಬ್ಬನ. ಶಿಲ್ಪ ಕೂಡ ತವ್ರ ಮನೆಗೆ ಎಷ್ಟೋ ಜಗಳ ಆದರೂ ಕೂಡ ಅವ್ರ ಮನೆಗೂ ಒಂದು ವರ್ಷನೂ ಬಿಡ್ತಿರ್ಲಿಲ್ಲ ರೀ, ಕರಿತಿದ್ರು. ಯಾಕಂದ್ರೆ ನಮ್ಮ ಮದುವೆಗೆ ಹತ್ತು ವರ್ಷ ಆದರೂ ಕೂಡ ಎರಡೇ ವರ್ಷನೇ ಹಿಂಗೆ ಮಾಡ ನೋಡ್ರಿ ಆಕಿ. ಇಲ್ಲಿ ಪಂಚಮಿ ಹಬ್ಬ ಆಲ್ಮೋಸ್ಟ್ ಅವ್ರ ಊರಾಗ ಮಾಡ್ತಾಳೆ. ಅದನ್ನು ಭಾಳ ಮಿಸ್ ಮಾಡ್ಕೊಂಡ್ರಿ ಆಕಿ. ರಾತ್ರಿ ಊಟ ಮಾಡುವಾಗೆಲ್ಲ ಅಲ್ಲಿ ಹೋಟ್ಲಾಗ ಕುಂತಾಗೆಲ್ಲ ಅದನ್ನ ಮಾತಾಡಿದ್ಲು. ಹೋಗ್ಲಿ ನೋಡಿ ಸಲ ಫಸ್ಟ್ ಟೈಮ್ ನನಗೆ ಭಾಳ ಮಿಸ್ ಮಾಡ್ಕೊಂಡೆ ಅಂಥೇಳಿ. ಆಮೇಲೆ ಅವ್ರ ಹೊಲಕ್ಕೆ ಈ ವರ್ಷ ಹೆಸರು ಹಾಕ್ಯಾರ, ಹೆಸ್ರು ನೋಡ್ಬೇಕನ್ನೋ ಆಸೆ ಭಾಳ ಇತ್ತು ಅವಳಿಗೆ. ಆಮೇಲೆ ಮನೆ ಒಂದು ಕಟ್ಟಾಕತ್ತಾರಲ್ರಿ, ಅಲ್ಲಿ ಇರಾಕೆ ವ್ಯವಸ್ಥೆ ಸರಿ ಇಲ್ಲ. ಆಮೇಲೆ ಮೊನ್ನೆ ತಾನೇ ಊರಿಗೆ ಹೋಗಿ ಬಂದ ಅಲ್ರಿ, ಹಾಗಾಗಿ ಅವ್ರ ಮನ್ಯಾಗ ಬಾ ಅಂತ ಕರೆದಿದ್ರು ಅವ್ರು ಅವರು ಕೂಡ. ಆದ್ರೆ ಮತ್ತು ನಾವು ಹುಡುಗರು ಸಾಲ ಇದಾಕುವಂತ ಸೂಟಿ ಭಾಳ ಆಕುವಂತ ಕಳಿಸ್ಲಿಲ್ಲ. ಈಗ ನೆಕ್ಸ್ಟ್ ಮತ್ತೆ ಮನೆ ಓಪ್ಲಿಂಗ್ ಬಂತ ಅವಾಗ ಹೋದ್ರಾತು ಅಂತೇಳಿ ಬಿಡಿಸಿದ್ವಿ.
ಇವತ್ತು ನನಗೆ ಭಾಳ ಬೇಜಾರಾಗಿದ್ದೇನಂತಂದ್ರೆ, ನಾನೀಗ ಎರಡು ದಿವಸ ಹಬ್ಬದ ಸಲುವಾಗಿ ಮನ್ಯಾಗ ಇದ್ನಲ್ಲ ರೀ. ಆಮೇಲೆ ನಾವೀಗ saree business ಚಾಲೂ ಮಾಡಿ ಈಗ ನಾಲ್ಕರಿಂದ ಒಂದು ವಾರ ಆಗ್ತಾ ಬಂತು. ಆದ್ರೆ ನಾನು ನಿನ್ನೆ ಮೊನ್ನೆ ಮನ್ಯಾಗ ಕೂತ್ಕೊಂಡು ನೋಡಿದ್ನಲ್ಲ ರೀ, ಎಷ್ಟು ಕಿರಿಕಿರಿ ಇರ್ತದೆ ಅಂಥೇಳಿ. ದಯವಿಟ್ಟು ಈ ಥರ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ, ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳೋಕ್ಕೂ ನನಗೆ ಬರಾಕತ್ತಿಲ್ಲ. ಯಾಕಂದ್ರೆ ನಮ್ಮ ಬಿಸ್ನೆಸ್ ಅದೈತೆ ಅಂದಮೇಲೆ ಅದು ಬರೋದು ಸಹಜ. ಆದರೂ ಈ ಥರ ಇಷ್ಟು ಅನ್ಲಿಮಿಟೆಡ್ ಅಂದ್ರೆ ಮಿತಿ ಮೀರಿ ಮಾಡಬಾರ್ದು ರೀ ಯಾರಾತ. ಸಾರಿನ ತೊಗೋತೀವಿ ಅನ್ನೋದಾದ್ರೆ ನೀವು ಮೆಸೇಜ್ ಮಾಡಿರಿ. ಖಾಲಿ ನಂಬರ್ ಸಿಕ್ಕತ್ತೆ ಅಂತೇಳಿ ಆರಾಮ್ ರೀ, ಅದು ರೀ ಇದು ರೀ, ನಾರ್ಮಲಾಗಿ ನೀವು ನಮ್ಗೆ ಇಷ್ಟಪಡ್ತಿರ್ತೀರ, ಅದು ಓಕೆ. ಕಮೆಂಟ್ ಒಳಗೆ ಹೇಳ್ತೀರಿ, ನಾವು ಕಮೆಂಟ್ ಒಳಗೆ ನಿಮ್ಗೆ ರಿಪ್ಲೈನೂ ಕೊಟ್ಟಿರ್ತೀವಿ ನಿಜ, ಅಷ್ಟು ರಿಪ್ಲೈನೂ ಕೊಟ್ಟಿರ್ತೀವಿ ರೀ. ಆಮೇಲೆ ಏನು ಮಾಡ್ತಾರೆ ಅಂತಂದ್ರೆ ಬಂದು ಖಾಲಿನ ಬರೇ ಮೆಸೇಜ್ ಮಾಡಿದ್ರಿ, ನಾವು ನಿಮ್ಮೂರವ್ರಕ್ಕ, ಆಮೇಲೆ ನಾವು ಇಲ್ಲೇ ಅವರು, ಅದು ಇದು ಬರೇ ಫಾಲ್ತು ರೀ. ಅದು ಇಬ್ಬರು ಇಬ್ಬರು ನಾಲ್ಕೈದು ಜನ ಯಾರಾದರೂ ಕಮೆಂಟ್ ಇದು ಮೆಸೇಜ್ ಮಾಡ್ತಾರೆ ವಾಟ್ಸಪ್ನಾಗ ಅಂತಂದ್ರೆ ಓಕೆ. ಇವರು ನಾನು ನಿಮ್ಗೆ ಸ್ಕ್ರೀನ್ಶಾಟ್ ಬೇಕಾದ್ರೆ ಹಾಕ್ತೀನಿ ರೀ ಈಗ ಲಾಸ್ಟ್. ಎರಡು ನೂರು ಜನ, ಎರಡು ನೂರ ಚಿಲ್ಲರೆ, ಎರಡು ನೂರ ಐದು, ಎರಡು ನೂರ ಆರು ಜನ ನಮಗೆ ವಾಟ್ಸಪ್ ಒಳಗೆ ಮೆಸೇಜ್ ಮಾಡ್ಯಾರ. ಅದ್ರ ಸಾರಿ ತೊಗೊಂಡವರು ಹದಿನೈದರಿಂದ ಇಪ್ಪತ್ತು, ಅದ್ರಾಗ ಹದಿನೈದು ಸಾರಿ ಹೋಗ್ಯವ್ರಿ. ನಮಗೇನು ಐದು ಸಾರಿ ಇನ್ನೂ ಪೆಂಡಿಂಗ್ನಾಗ ಅದಾವೆ, ಪೇಮೆಂಟ್ ಮಾಡಲ್ಲ ಅಂತ ಬಿಟ್ಟಿವಿ. ಇಲ್ಲಿವರೆಗೂ ಹದಿನೈದು ಸಾರಿ ಈಗ ನಮ್ಮ ಸೇಲ್ ಆಗ್ಯಾವು. ಅಂಥದ್ರಾಗ ಎರಡು ನೂರು ಜನ ಜೊತೆಗೂ ನಾವು ಚಾಟ್ ಮಾಡ್ಬೇಕು. ಎಲ್ಲ ಕಲರ್, ಈ ಕಲರ್ ಬೇಡ, ಆ ಇದೇ ಡಿಸೈನ್ ಒಳಗೆ ಆ ಕಲರ್ ತೋರಿಸ್ರಿ, ಆ ಆ ಕಲರ್ ಒಳಗೆ ಈ ಡಿಸೈನ್ ತೋರಿಸ್ರಿ. ಅದು ಅಂತೂ ಹೆಣ್ಮಕ್ಳು ಸಾಮಾನ್ಯ, ಎಲ್ಲಾದರೂ ಸರ್ವೇ ಸಾಮಾನ್ಯ ಬಿಡ್ರಿ. ಆದ್ರೆ ವಾಟ್ಸಪ್ನಾಗ ಮೆಸೇಜ್ ಮಾಡ್ಕೊಂಡು ಕುಂದ್ರದು, ಆಮೇಲೆ ಅಷ್ಟೆಲ್ಲ ಕೇಳ್ತಾರೆ, ತಾಸುಗಟ್ಟಲೆ ಮೆಸೇಜ್ ಮಾಡ್ತಾರೆ, ಮತ್ತು ರಿಪ್ಲೈ ಕೊಡೋಕಂದ್ರೆ ಬೇಜಾರು. ಮತ್ತು ಇಲ್ಲಿ ಕಮೆಂಟ್ ಹಾಕ್ತಾರೆ, ನಾವು ವಾಟ್ಸಪ್ನಾಗ ನಾವು ಮೆಸೇಜ್ ಮಾಡೀವಿ, ನಮ್ಗೆ ರಿಪ್ಲೈ ಮಾಡಾಕತ್ತಿಲ್ಲ ಅಂತ. ಹಾಗೂ ಒಂದು ಇಬ್ಬರು ಜನ ಹೊಳ್ಳಿ ಯೂಟ್ಯೂಬ್ದೊಳಗೆ ಬಂದು ಕಮೆಂಟ್ ಹಾಕಿರಿ. ಅದಕ್ಕೆ ನಾ ಏನು ಹೇಳ್ತೀನಿ, ನೀವು ತೊಗೊಳಗಿತ್ತಂದ್ರೆ ನಾವೀಗ ಎಲ್ಲ ಟ್ರೆಂಡ್ ಇರೋದು ಬ್ಲೂ ಸೀರೆ ಮಾತ್ರ, ಬ್ಲೂ ಸೀರೆ ಮಾತ್ರ ಅರೇ ಪ್ರೈಸ್ ಕೇಳಿರಿ, ಓಕೆ ಅಂದ್ರೆ ಓಕೆ ಅಂದ್ರೆ ಇಲ್ಲ ಬಿಡಿರಿ. ಎಲ್ಲ ಸುಮ್ಮನೆ ಫಾಲ್ತು, ನಿಮಗೂ ಟೈಮ್ ವೇಸ್ಟು, ನಮಗೂ ಟೈಮ್ ವೇಸ್ಟ್. ಹಾಗಾಗಿ ನೀವು ಖಾಲಿ ಅದೀರಿ ಅಂತ ನಾ ಹೇಳಕತ್ತಿಲ್ಲ, ನಾವು ಖಾಲಿ ಇಲ್ಲ, ನೀವು ಖಾಲಿ ಇಲ್ಲ, ನಾ ಅರ್ಥ ಮಾಡ್ಕೋತೀನಿ. ಆದ್ರೆ ಅತಿ ಮಿತಿ ಮೀರಿಯಾಗಿ ಇಷ್ಟು ಮಾಡಬಾರ್ದಂತ ನಿಮಗೆ ನನ್ನ ಒಂದು ಕಳಕಳಿ ಕೋರಿಕೆ ಇರೋದು. ನಾನು ನೋಡೀನಿಲ್ಲ ರೀ, ಮೊದ್ಲು ಒಂದು ಕಣ್ಣಿಂದನ ಅಷ್ಟು ಕೆಲಸ ಮಾಡ್ತಿರ್ತಾಳೆ. ಎರಡು ದಿವಸ ಆಕೆ ಮೊನ್ನೆ ಪೇಷಂಟ್ ಆಗೈತದೆ, ಕಣ್ಣು ಉರಿತಾವ ಅಂತ ಹೇಳತ್ತಿದ್ಲು. ನಾನು ಬೈದೆ, ಮತ್ತು ಅಷ್ಟ್ಯಾಕೆ ಮಾಡಕ್ಕೆ ಹೋಗಿ ನೀನು, ಅದನ್ನು ಅಲ್ಲ ಆರಾಮಾಗಿ ತೊಗೊ ನೀನು, ಭಾಳ ಫುಲ್ ಟೈಮ್ ತೊಗೊಂಡು ಮಾಡಕ್ಕೆ ಹೋಗ್ಬೇಡ ಈ ಕೆಲಸ ಅಂತ ನಾ ಹೇಳೀನಿ ರೀ. ಕಣ್ಣಾರೆ ಕಂಡೀನಿ ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾತು ರೀ. ಅದಕ್ಕೆ ನಾ ಎಲ್ಲರಿಗೂ ಹೇಳಕತ್ತಿಲ್ಲ ರೀ, ಆ ಥರ ಟೈಮ್ ಪಾಸ್ ಮಾಡಕ್ಕಂತ ಬರ್ತಾರಲ್ಲ ಅವ್ರಿಗೆ. ಆಮೇಲೆ ರೇಟ್ ಕೇಳಿದ್ರಿ, ಆಮೇಲೆ ನಾವು ಅದನ್ನು ರೇಟ್ ಇಲ್ಲೇ ಯೂಟ್ಯೂಬ್ದಾಗೆ ಹೇಳ್ಬೋದು ರೀ, ಅದು ಹಂಗೆ ಹೇಳಕ್ಕೆ ಬರಂಗಿಲ್ಲ ರೀ. ಆಕೆ ಹೇಳಂತಂದು ಹೇಳಕತ್ತಿಲ್ಲ, ಅದೇನೋ ಗೊತ್ತಿಲ್ಲ, ಅವು ಪರ್ಸ್ನಲ್ ಇರ್ತಾವೆ ಅಂತ. ಹಾಗಾಗಿ ರೇಟ್ ಕೇಳಿ ಅಷ್ಟು ಹೋಗಿಬಿಟ್ರೆ ಚಲೋ. ಆಮೇಲೆ ಸುಮ್ಮನೆ ಹೇಳಿದ್ನಲ್ಲ, ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನನ್ನ ಮಾತು ಏನಾರು ನಿಮ್ಗೆ ವರ್ಸ್ಟ್ ಅನ್ಸಿದ್ರೆ, ಬೇಜಾರಾದ್ರೆ ದಯವಿಟ್ಟು ಸಾರಿ ಕೇಳ್ಕೊತೀನಿ. ಆಮೇಲೆ ನಮ್ಮ ಸಂಸಾರ ನೋಡ್ಕೋಬೇಕಾಗತ್ತಲ್ಲ ರೀ. ಹಾಗಾಗಿ ಖಾಲಿ ಮೆಸೇಜ್ ಮಾಡೋರು ಮಾಡಬೇಡ್ರಿ, ತೊಗೊಳಗಿದ್ರೆ ಮಾತ್ರ ಮೆಸೇಜ್ ಹಾಕಿರಿ ಅಂತ ಹೇಳ್ತೀನಿ. ನಾವು ಇಷ್ಟು ದಿವ್ಸ ಒಳಗೆ ಸೀರೆ ಕೊಟ್ಟಿವಿ, ಯಾವ ರಿವ್ಯೂ ಬ್ಯಾಡ್ ಆಗಿ ಬಂದಿಲ್ಲ, ಎಲ್ಲ ಒಳ್ಳೆ ಅಂತಲೇ ಹೇಳ್ಯಾರ, ಒಳ್ಳೆ ಕ್ವಾಲಿಟಿನ. ಆಮೇಲೆ ನನಗೆ ಕಂಪ್ ನಾನೀಗ ಎಲ್ಲ ಯೂಟ್ಯೂಬರ್ಸ್ ಸೀರೆ ಮಾರಾಕತ್ತಾರ, ಎಲ್ಲರ ಪೈಕಿ ನಾನು ನೋಡಿದ್ರೆ ನಾವು ಕಮ್ಮಿ ಕೊಡಾಕತ್ತೀವಿ ಬ್ಲೂ ಸಾರಿನ. ಟ್ರೆಂಡಲ್ಲಿರೋದು ಅದು ಜಾಸ್ತಿ ಅದನ್ನ ಕೇಳಾಕತ್ತಾರ. ಹಾಗಾಗಿ ಹೇಳಕ್ಕೆ ಬನ್ನಿ, ಏನಾರು ನನ್ನ ಮಾತನಾಗ ಹೆಚ್ಚು ಕಡಿಮೆ ಆಗಿದ್ರೆ ಹೊಟ್ಟೆ ಹಾಕೋರಿ. ನಾನು ನಾ ಯಾಕಂದ್ರೆ ಎರಡು ದಿವಸ ಕಣ್ಣಾರೆ ನೋಡ್ಬಿಟ್ಟಿನಿ ಆಕಿ ಎಷ್ಟು ಕಷ್ಟಪಡಾಕತ್ತಾಳ ಅಂಥೇಳಿ. ಯಾಕಂದ್ರೆ ಪ್ರಾಕ್ಟಿಕಲಾಗಿ ನಾನು ನೋಡೀನಿ ರೀ ಎರಡು ದಿವಸ ಎಷ್ಟು ತಲೆ ತಿಂತಾರೆ ಅಂಥೇಳಿ. ಆಮೇಲೆ ಕೆಲವೊಂದು ಮಂದಿ ಗ್ಯಾರಂಟಿ ಇರಲ್ಲ, ಗ್ಯಾರಂಟಿ ಬರುತ್ತಲ್ಲ, ಮೋಸ ಆಗುತ್ತಿರಲ್ಲ, ಇಲ್ಲಿ ಬಂದು ತಲುಪುತ್ತಲ್ಲ ಅಂಥೇಳಿ ಕೇಳ್ತಾರೆ. ಅದಕ್ಕೆ ನಾವು ಏನಾರು ಆ ಥರ ಮೋಸ ಮಾಡಿದ್ರೆ, ಆ ಥರ ನಾವು ಮೋಸ ಮಾಡಂಗಿತ್ತಂದ್ರೆ ನೀವು ಬೆಳಗ್ಗೆ ಎದ್ದು ನಮ್ಮ ಲಾಗ್ ಒಳಗೆ ಕಮೆಂಟ್ ಹಾಕಿರಿ. ನಾವು ಮೂರು ವರ್ಷದಿಂದ ನಿಮಗೆ ಗೊತ್ತಿದ್ದೀವಿ, ಮೂವತ್ತೆಂಟು ಸಾವಿರ ಜನ ಸಬ್ಸ್ಕ್ರೈಬರ್ ಅದಾರ ಅದಾರ ಡೈಲಿ ಸೋಷಿಯಲ್ ಮೀಡ್ಯಾದೊಳಗೆ ಇರೋರು ನಾವು. ಅಲ್ಲಿ ಬಂದು ನಮ್ಗೆ ಕಮೆಂಟ್ ಹಾಕಿದ್ರೆ ನಮ್ಗೆ ಭಯ ಇರ್ತೈತಿ. ಅದ್ರ ವಿಶ್ವಾಸದ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಬೇಡ್ರಿ. ನಾವು ನೀವು ಅಮೌಂಟ್ ಪೇ ಮಾಡಿದ್ರೆ ನಿಮ್ಮ ಅಡ್ರೆಸ್ಸಿಗೆ ನಾವು ತಲುಪಿಸೋ ಕೆಲಸ ನಮ್ದು ಇರ್ತೈತಿ, ಅದಕ್ಕೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಆಮೇಲೆ ನಮ್ಮ ಕಡೆ ಏನೈತ್ರಿ, ಡ್ಯಾಮೇಜ್ ಏನಾರು ಇದ್ದರೆ ಎಕ್ಸ್ಚೇಂಜ್ ಇರ್ತೈತಿ, ರಿಟರ್ನ್ ಇರೋಂಗಿಲ್ಲ.